ಒಂದರಿಂದ ಐದು ತೆಗೆದುಕೊಂಡ್ರೆ ಎಲ್ಲೊಂದು ಕಡೆ ಅದು ದಟ್ಟಾರಣ್ಯದ ಪ್ರದೇಶವಾಗಿತ್ತು, ಕೆಲವು ಭಾಗದಲ್ಲಿ ಗುಡ್ಡ ಕುಸಿತ ಅಥವಾ ಪ್ರಕೃತಿ ವಿಕೋಪದ ಕಾರಣಕ್ಕಾಗಿ ಅನೇಕ ಆ ಪರಿಸರದಲ್ಲಿ ಬದಲಾವಣೆಯ ಕಾರಣಕ್ಕಾಗಿ ಅಲ್ಲಿ ಪತ್ತೆ ಆಗಲಿಲ್ಲ ಅನ್ನುವ ಕಾರಣ. ಯಾಕಂತ ಹೇಳಿದ್ರೆ ಆತ ತೋರಿಸಿದ ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ ಅಂದಾಗ ಆತನೇ ಸುಳ್ಳ ಅನ್ನುವ ಪ್ರಶ್ನೆ ಇತ್ತು. ಇದೀಗ ಆರನೇ ಜಾಗದಲ್ಲಿ ಪತ್ತೆಯಾಗಿರೋದ್ರಿಂದ ಇನ್ನುಳಿದ ಐದು ಜಾಗಗಳಲ್ಲಿ ಕೆಲವಷ್ಟು ಪ್ರಾಕೃತಿಕವಾಗಿ ಬದಲಾವಣೆಯ ಕಾರಣಕ್ಕಾಗಿ ಸಿಕ್ಕಿಲ್ವ ಅನ್ನೋ ಪ್ರಶ್ನೆ ಕೂಡ ಎದುರಾಗತ್ತೆ ಅಂತ.
ಆ ಹೌದು ದಶರಥ್, ಯಾವಾಗ ಪಾಯಿಂಟ್ ನಂಬರ್ ಒನ್ನಿಂದ ಪಾಯಿಂಟ್ ನಂಬರ್ ಫೈವ್ ವರೆಗೂ ಏನೂ ಸಿಗ್ಲಿಲ್ವೋ ಆತನ ಕಾನ್ಫಿಡೆನ್ಸ್ ಬಗ್ಗೆನೇ ಒಂದು ಡೌಟ್ ಬಂತು. ಆತ ಹೇಳ್ತಾ ಇರುವಂಥದ್ದು ಸುಳ್ಳಾಗಿರ್ಬೋದು, ಆತ ಅದನ್ನ ಮರ್ತಿರಬಹುದು, ಆತನಿಗೆ ಗೊತ್ತಿದ್ದರೂ ಕೂಡ ಅಲ್ಲಿ ಪ್ರಾಕೃತಿಕ ವಿಕೋಪಗಳಿಂದಾಗಿ ಆ ಜಾಗದ ವಾತಾವರಣ ಬದಲಾಗಿರ್ಬೋದು. ಪಾಯಿಂಟ್ ಈ ಜಾಗದ ವಾತಾವರಣ ಬದಲಾಯಿತು ಅನ್ನುವಂಥ ರೀತಿಯ ಸಮರ್ಥನೆಗಳು ಪಾಯಿಂಟ್ ನಂಬರ್ ಟೂ ವರೆಗೂ ಮಾತ್ರ ಇತ್ತು. ಪಾಯಿಂಟ್ ನಂಬರ್ ಒನ್ನಿಂದ ಪಾಯಿಂಟ್ ನಂಬರ್ ಟೂ ವರೆಗೂ, ಯಾಕಂದ್ರೆ ಆ ಒನ್ ಪಾಯಿಂಟ್ ಏನಿತ್ತು ಅದು ನಮ್ಮ ಎಲ್ಲರಿಗೂ ಕಾಣಿಸ್ತಾ ಇತ್ತು. ಅದರ ಒಂದು ವಸ್ತುಸ್ಥಿತಿ ಅದೇ ತರ ಇತ್ತು, ಅಂದ್ರೆ ಬಹಳ ಚಾಲೆಂಜಿಂಗ್ ಸಿಚುವೇಶನ್ ಅಲ್ಲಿ ಅದಿತ್ತು. ಆದರೆ ಪಾಯಿಂಟ್ ನಂಬರ್ ಟೂನಲ್ಲೂ ಏನೂ ಇಲ್ಲ, ಪಾಯಿಂಟ್ ನಂಬರ್ ತ್ರೀನಲ್ಲೂ ಏನೂ ಇಲ್ಲ, ಪಾಯಿಂಟ್ ನಂಬರ್ ಫೋರ್ನಲ್ಲೂ ಏನೂ ಇಲ್ಲ, ಲಾಸ್ಟಿಗೆ ಪಾಯಿಂಟ್ ನಂಬರ್ ಫೈವ್ನಲ್ಲೂ ಏನೂ ಇಲ್ಲ ಅಂತ ಹೇಳಿದ ಸಂದರ್ಭ ಅನಾಮಿಕನ ವಿರುದ್ಧವೇ ಸಾರ್ವಜನಿಕ ವಲಯದಲ್ಲಿ ಅನುಮಾನಗಳು ವ್ಯಕ್ತವಾಗ್ತಾ ಹೋಯಿತು. ಅಂದ್ರೆ ಈತ ಸುಳ್ಳು ಹೇಳಿದ್ನಾ, ಆತ ಸತ್ಯನೇ ಹೇಳಿದ್ರೆ ಒಂದ್ ಕಡೆ ಎಲ್ಲಾದ್ರೂ ಸಿಗ್ಬಹುದಿತ್ತಲ್ಲ, ಅಷ್ಟು ಕಾನ್ಫಿಡೆನ್ಸ್ ಆಗಿ ಆತ ಮಾರ್ಕ್ ಮಾಡಿದ್ರು ಕೂಡ ಅಲ್ಲಿ ಯಾಕೆ ಸಿಗ್ಲಿಲ್ಲ? ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ನಾವು ಈ ಚರ್ಚೆಗಳನ್ನ ಗಮನಿಸಿದ್ವಿ. ಏನು ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಹಂತಕ್ಕೆ ಅನೇಕ ಜನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಇನ್ನು ಹದಿಮೂರರವರೆಗೂ ಕೂಡ ಶೋಧ ಮಾಡೋದು ಸುಮ್ಮನೆ ವೇಸ್ಟು, ಹದಿಮೂರವರೆಗೂ ಸಿಗ್ಲಿಲ್ಲ ಅಂದ್ರೆ ಕಾರ್ಯಾಚರಣೆ ಸ್ಥಗಿತವಾಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಕೆಲವೊಂದಿಷ್ಟು ಅಭಿಪ್ರಾಯಗಳು ಕೇಳಿ ಬಂತು.
ಇವಾಗ ಆರನೇ ನಂಬರ್ ಪಾಯಿಂಟ್ ನಂಬರ್ ಆರರ ಈ ಒಂದು ಉತ್ಖನನ ಕಂಪ್ಲೀಟ್ ಆಗಿದೆ. ಅದರೆಲ್ಲವನ್ನು ಕೂಡ ಪೌರ ಕಾರ್ಮಿಕರು ಇದ್ದಾರೆ.
ಆದರೆ ಪಾಯಿಂಟ್ ನಂಬರ್ ಸಿಕ್ಸ್ ಈ ಎಲ್ಲ ಆರೋಪಗಳಿಗೆ ಕೂಡ ಒಂದು ತಿರುವನ್ನ ನೀಡ್ತು.
ಅದರ ಮಹಜರು ಪ್ರಕ್ರಿಯೆ ಆಗಿರುವಂತದ್ದು, ಅಂದ್ರೆ ಅದನ್ನ ವ್ಯವಸ್ಥಿತವಾಗಿ ಇಡಬೇಕಾಗುತ್ತೆ.
ಇನ್ನು ಮುಂದಕ್ಕೆ ಪಾಯಿಂಟ್ ನಂಬರ್ ಸೆವೆನ್ ಅಲ್ಲಿ ಅಥವಾ ಏಟ್ ಅಲ್ಲಿ ಇನ್ ಕೇಸ್ ತರ್ಟೀನ್ ವರೆಗೂ ಏನು ಸಿಗದೆ ಹೋದ್ರು ಕೂಡ ಮುಂದಕ್ಕೆ ಆತ ತೋರಿಸುವಂತ ಜಾಗಗಳನ್ನ ಮಾರ್ಕ್ ಮಾಡಲೇಬೇಕಾದಂತ ಪರಿಸ್ಥಿತಿ ಅಧಿಕಾರಿಗಳ ಮುಂದಿದೆ.
ಸೊ ಅದರ ಉತ್ಖನನ ಇವಾಗ ಮಾಡ್ತಾ ಇರುವಂತದ್ದು. ಸೊ ಅದು ಆದ ಕೂಡಲೇ ಏಳನೇ ಹೋಗ್ತಾರ ಇಲ್ವಾ ಅನ್ನೋದು ಈಗ ಮುಂದಿನ ಪ್ರಶ್ನೆ ಆಗಿರುವಂತದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಟೈಮು ಸುಮಾರು ನಾಲ್ಕೂವರೆ ಸಂದರ್ಭ ಆಗ್ತಾ ಬಂತು.
ಅಧಿಕಾರಿಗಳು ಕೂಡ ಅದನ್ನ ಮಾಡ್ತಾರೆ, ಕಾರ್ಯಾಚರಣೆಯನ್ನ ಮಾಡ್ತಾರೆ.
ಸೊ ಅದರಿಂದಾಗಿ ಆ ಏನಾದ್ರು ಅಂದ್ರೆ ಆ ಒಂದು ಏನಾದ್ರು ಸಿಕ್ಕಿಲ್ಲ ಅಂತ ಮುಂದೆ ಮತ್ತೆ ಸಾಕಾಗುತ್ತೆ ಅನ್ನೋ ಉದ್ದೇಶಕ್ಕೆ ಅದನ್ನ ಅಲ್ಲಿಗೆ ನಿಲ್ಲಿಸ್ತಾರೆ ಸದ್ಯಕ್ಕೆ ನಾವು ನೋಡ್ತಿದ್ದಂಗೆ ಏಳನೇ ಸ್ಪಾಟ್ ಕೂಡ ಅಂದ್ರೆ ಆ ರೇಖೆಗಳು ಆಗಿರುವಂತದ್ದು ನೀವು ನೋಡ್ಬೋದು.
ಈಗಾಗಲೇ ಹೆಚ್ಚಿನ ಪಡೆಯನ್ನ ನಿಯೋಜಿಸುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈಗ ಒಂದ್ ಕಡೆಯಿಂದ ಈ ಉತ್ಖನನ ಮಹಜರು ಪ್ರಕ್ರಿಯೆಗಳು ನಡೆಯುವಂತ ಸಂದರ್ಭದಲ್ಲಿ ಇನ್ನೊಂದು ಟೀಮ್ ಈ ತನಿಖೆಯನ್ನ ಇನ್ನೂ ವಿಳಂಬ ಮಾಡದೆ ಈಗ ಸಿಕ್ಕಿರುವಂತ ಮೂಳೆ ಯಾರದ್ದು ಅನ್ನುವಂತ ಕುರಿತಾಗಿ ಆ ಮೂಳೆಯ ಜಾಡು ಹಿಡಿಯೋದಕ್ಕೆ ಶುರು ಮಾಡುತ್ತೆ. ಈಗಾಗಲೇ ಒಂಬತ್ತು ಅಧಿಕಾರಿಗಳು ಎಕ್ಸ್ಟ್ರಾ ಈ ಒಂದು ಟೀಮ್ಗೆ ಆಡ್ ಆಗಿದ್ದಾರೆ.
ಸದ್ಯಕ್ಕೆ ಇಲ್ಲಿ ಒಂದು ನೇತ್ರಾವತಿ ಇದರಲ್ಲಿ ಏನು ಆರನೇ ನಂಬರ್ ಪಾಯಿಂಟ್ ಇತ್ತು.
ಈಗಾಗಲೇ ಏನೆಲ್ಲ ನಾಪತ್ತೆ ಪ್ರಕರಣಗಳು, ಯು ಡಿ ಆರ್ ಆಗಿರ್ಬೋದು, ಅನುಮಾನಾಸ್ಪದ ಸಾವುಗಳು, ಅಪರಿಚಿತರ ಒಂದು ಶವಹೂತಂತಹ ವಿಚಾರಗಳು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನ ನೀಡಬೇಕು ಅನ್ನುವಂಥ ಆದೇಶವನ್ನ ಬೆಳ್ತಂಗಡಿ ಪೊಲೀಸರಿಗೆ ಈ ಹಿಂದೆ ನೀಡಲಾಗಿತ್ತು.
ಆರನೇ ನಂಬರ್ ಪಾಯಿಂಟ್ ನ ಪಕ್ಕದಲ್ಲೇ ಏಳನೇ ನಂಬರ್ ಇರುವಂತದ್ದು. ಅಂದ್ರೆ ಆರನೇ ನಂಬರ್ ಪಾಯಿಂಟ್ ಏನಿತ್ತು, ಆರನೇ ನಂಬರ್ ಪಾಯಿಂಟ್ ಅಲ್ಲಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಅಡಿಗಳಷ್ಟು ದೂರದಲ್ಲಿರುವಂತದ್ದು ಏಳನೇ ಪಾಯಿಂಟ್ ಆಗಿದೆ.
ಮತ್ತು ಎರಡು ಸಾವಿರದ ಐದರ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೂ ಇಂತಹ ಘಟನೆಗಳಾಗಿದ್ರೆ ಅದರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿತ್ತು.
ನಾವು ಹಿಂದೆ ವಿಡಿಯೋಗಳಲ್ಲಿ ಅದೇ ಏಳನೇ ಪಾಯಿಂಟ್. ಸದ್ಯಕ್ಕೆ ಆರನೇ ಪಾಯಿಂಟ್ ಅಲ್ಲಿ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಸ್ಟಾರ್ಟ್ ಮಾಡುವಂತ ಏಳನೇ ಪಾಯಿಂಟ್ ಅಲ್ಲಿ ಕೆಲ ಪೌರ ಕಾರ್ಮಿಕರು ಅಲ್ಲಿ
ಹಾಗಾಗಿ ಇವತ್ತು ಫಾರೆನ್ಸಿಕ್ ತಜ್ಞರು ಸ್ಪಾಟ್ಗೆ ಏನು ಬಂದಿದ್ರು, ಬಹಳ ಅನುಭವಿಗಳು, ಬಹಳ ನುರಿತರು. ಈಗ ಎಫ್ ಎಸ್ ಎಲ್ ವರದಿ ಒಂದು ಕಡೆಯಿಂದ ಬರೋದಾದ್ರೆ ಸ್ಪಾಟ್ ಅಲ್ಲಿ ಆ ಮೂಳೆಗಳನ್ನ ನೋಡಿ ಇದು ಹೆಣ್ಣಿದ್ದು ಗಂಡಿದ್ದು ಅನ್ನುವಂಥ ಒಂದು ವಿಶ್ಲೇಷಣೆಗಳು ಕೂಡ ಸ್ಪಾಟ್ ಅಲ್ಲಿ ನಡೆದಿರುವಂತದನ್ನ ಕೂಡ ನಾವು ಗಮನಿಸಿದ್ರಿ.
ಆ ಉತ್ಖನನ ಮಾಡಲಿಕ್ಕೆ ಅನುಮತಿ ಸಿಕ್ಕಿದ್ರೆ ಆ ಒಂದು ಏಳನೇ ಪಾಯಿಂಟ್ ಅನ್ನು ಉತ್ಖನನ ಮಾಡಲಿಕ್ಕೆ ಬರುವಂತ ಪೌರ ಕಾರ್ಮಿಕರು ರೆಡಿಯಾಗಿದ್ದಾರೆ. ಅಂದ್ರೆ ಇಲ್ಲಿ ಆ ಒಂದು ಅಲ್ಲಿನ ಇರೋದ್ರಿಂದ ಮೂರು ರೇಖೆಗಳನ್ನ ಉತ್ಖನಬಹುದಾಗಿರುತ್ತೆ.
ದಯಾಮ ದಯಾಮ ಏನಿದ್ದಾರೆ ಎಸ್ ಪಿ ತನಿಖಾಧಿಕಾರಿ, ಅವರು ಆ ಫಾರೆನ್ಸಿಕ್ ವೈದ್ಯರೊಂದಿಗೆ ಇಂಚಿಂಚು ಮಾಹಿತಿಯನ್ನ ಪಡೆದುಕೊಳ್ಳುವಂತ ಪ್ರಕ್ರಿಯೆಗೂ ಕೂಡ ಮುಂದಾಗಿದ್ರು.
ಸೊ ಇದೆಲ್ಲ ಒಂದು ಇದೆ. ಯಾಕಂತ ಹೇಳಿದ್ರೆ ಆರನೇ ಪಾಯಿಂಟ್ ಏನಿದೆ ಅದರ ಒಂದು ಸಂಪೂರ್ಣವಾಗಿ ಮುಗಿಬೇಕು, ಕಾರ್ಯ ಸಂಪೂರ್ಣವಾಗಿ
ಸೊ ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈಗ ಅಲ್ಲಿ ಸಿಕ್ಕಿರುವಂತಹ ಒಂದು ಕಳೆ ಬರಹದ ಮೂಳೆಗಳು ಅಥವಾ ತಲೆಬುರುಡೆಯ ಚೂರುಗಳು ಏನಿದೆಯೋ ಇದು ಯಾವುದೋ ಒಬ್ಬ ಯುವಕ ಅಂದ್ರೆ ಗಂಡಸಿಗೆ ಸೇರಿರುವಂತದ್ದಾಗಿದೆ ಅನ್ನುವಂಥ ಮಾಹಿತಿ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನುವಂಥದ್ದು ಫಾರೆನ್ಸಿಕ್ ವೈ ಫಾರೆನ್ಸಿಕ್ ವರದಿಯಿಂದಲೇ ಹೊರಬರಬೇಕಾಗಿದೆ. ಮತ್ತೆ ಇನ್ನೊಂದು ಕಡೆಯಿಂದ ಆತ ಹಿಂದೆ ಒಂದು ಬುರುಡೆಯನ್ನ ಮತ್ತು ಕಳೆ ಬರಹಗಳನ್ನ ಒಪ್ಪಿಸಿದ್ದ. ಅದರ ಎಫ್ ಎಸ್ ಎಲ್ ವರದಿಗೋಸ್ಕರನೂ ಕೂಡ ಎಸ್ I T waiting ಅಲ್ಲಿ ಇದೆ. ಮತ್ತು ಅದ ಆ ಜಾಗದ ಮಹಜರು ಕೂಡ ನಡೆದಿದೆ. ಆ ಜಾಗದ ಮಹಜರು ಅಂದ್ರೆ ಆ ಜಾಗ ಇಲ್ಲೇ ಎಲ್ಲೋ ಇರಬೇಕಾಗಿದೆ. ಇದೇ ಪ್ಯಾಟರ್ನ್ ಅಲ್ಲಿ ಆತ ಏನು ಹೂತು ಹೂತಾಕೊಂಡು ಬಂದಿದ್ನೋ ಅದೇ ಜಾಗದಲ್ಲಿ ಇರ್ಬೋ ಇರುವಂತ ಸಾಧ್ಯತೆ ಇದೆ. ಮತ್ತು ಈ ಕಾಡನ್ನ ನೋಡಬಹುದು ನೀವು, ಬದಿಯಲ್ಲೇ ನದಿ ಇದೆ, ಎಲ್ಲವೂ ಕೂಡ ಈ ಕಾಡಿನ ಆ ತುತ್ತ ತುಡಿಯಲ್ಲಿ ಆತ ಇರುವ ಜಾಗಗಳನ್ನ ತೋರಿಸಿರುವಂತದ್ದು. ಹಾಗಾಗಿ ಪ್ರಾಕೃತಿಕ ವಿಪೋ ವಿಕೋಪದ ಒಂದು ಚರ್ಚೆ ಏನು ಮುನ್ನೆಲೆಗೆ ಬಂತು, ಅದನ್ನ ಈಗ ಅಳ್ಳಗಳೆಯುವಂತಿಲ್ಲ, ಅದನ್ನ ಈಗ ಗಣನೆಗೆ ತೆಗೆದುಕೊಂಡು ಬೇಕಾದಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ಇವತ್ತು ಆತ ತೋರಿಸಿದಂಥ ಜಾಗದಲ್ಲಿ ಅದು ಕೂಡ ಬಹಳ ಚಾಲೆಂಜಿಂಗ್ ಆಗಿದ್ದಂಥ ಜಾಗದಲ್ಲೂ ಕೂಡ ಮೂಳೆಗಳು ಸಿಕ್ಕಿದೆ. ಅದು ಮಾನವನ ಮೂಳೆ ಅಂತ ದೃಢಪಟ್ಟಿದೆ. ಹಾಗಾಗಿ ಮುಂದಕ್ಕೆ ಆತ ಎಲ್ಲೆಲ್ಲ ತೋರಿಸ್ತಾನೋ, ಏನನ್ನೆಲ್ಲ ಹೇಳ್ತಾನೋ, ಏನು ಆರೋಪಗಳನ್ನ ಮಾಡ್ತಾನೋ ಅದನ್ನ ಕಡಾಖಂಡಿತವಾಗಿ ಎಸ್ I T ಪರಿಗಣಿಸುತ್ತೆ. ಮುಂದಕ್ಕೆ ಆತ ಹೇಳಿದಂಥ ಜಾಗದಲ್ಲಿ ಇನ್ನಷ್ಟು ಉತ್ಖನನಗಳು ನಡೆಯುತ್ತೆ. ನೂರಾರು ಶವಗಳ ರಹಸ್ಯವು ಕೂಡ ತೆರೆದುಕೊಂಡು ಹೋಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಡೀಟೇಲ್ಸ್ಗೆ. ಎಸ್, ಇದು ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಆರನೇ ಜಾಗದಲ್ಲಿ ಸಿಕ್ಕಿರುವಂಥ ಮೂಳೆಗಳು ಅದು ಮನುಷ್ಯಂದು ಮನುಷ್ಯನ ಮೂಳೆಗಳು ಅಂತ ಹೇಳಿ ದೃಢಪಟ್ಟಿದೆ. ಯಾಕೆಂದರೆ ಅದು ಕಾಡು ಪ್ರದೇಶವಾಗಿರೋದ್ರಿಂದ ಕಾಡು ಪ್ರಾಣಿಗಳು ಸತ್ತಾಗಲೂ ಕೂಡ ಮೂಳೆಗಳು ಪತ್ತೆ ಆಗುತ್ತೆ. ಮೂಳೆಗಳಲ್ಲೇ ಕೊಳೆತು ಹೋಗಿರುತ್ತೆ ಆ ದೇಹ, ಮೂಳೆಗಳು ಪತ್ತೆ ಆಗುತ್ತೆ. ಆದರೆ ಇಲ್ಲಿ ಪತ್ತೆ ಆಗಿರುವಂಥ ಮೂಳೆಗಳು ಅದು ಮನುಷ್ಯನದ್ದೇ ಅಂತ ಹೇಳಲಾಗಿದೆ. ಬಟ್ ಹೆಣ್ಣೋ ಗಂಡೋ ಅದನ್ನು ಪತ್ತೆ ಹಚ್ತಾ ಇದ್ದಾರೆ. ಅಲ್ಲಿರುವಂಥ ಮೂಳೆಗಳನ್ನು ಒಂದು ಬಾಕ್ಸ್ನಲ್ಲಿ ತೆಗೆದುಕೊಂಡು ಹೋಗಿ ಎಫ್ ಎಸ್ ಎಲ್ ಪ್ರಯೋಗಾಲಯಕ್ಕೆ ಕಳಿಸಲಾಗುತ್ತೆ. ಜೊತೆಗೆ ಮಣ್ಣನ್ನು ಕೂಡ, ಅಗೆದಿರುವ ಮಣ್ಣನ್ನು ಕೂಡ ಸ್ಯಾಂಪಲ್ ಆಗಿ ತೆಗೆದುಕೊಂಡು ಹೋಗಲಾಗಿದೆ. ಅದನ್ನು ಕೂಡ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಆನಂತರದಲ್ಲಿ ಅದು ಯಾವ ಕಾರಣಕ್ಕಾಗಿ ನಡೆದಿದೆ, ಆ ಸತ್ತಿರುವಂಥ ಡೇಟ್ ಯಾವುದಾಗಿದೆ, ವ್ಯಕ್ತಿ ಯಾರು, ಹೇಗೆ ಸತ್ತ, ಹೇಗೆ ಸತ್ಲು, ಹೇಗೆ ಕೊಲೆ ಆಯ್ತಾ, ಅತ್ಯಾಚಾರವಾಯ್ತಾ, ಮತ್ತೊಂದಾಯ್ತಾ, ಎಲ್ಲ ರಹಸ್ಯಗಳು ಕೂಡ ಬಯಲಿಗೆ ಬರುವಂಥ ಸನ್ನಿವೇಶ ಇದು. ಎಸ್, ಧರ್ಮಸ್ಥಳ ಗ್ರಾಮದಲ್ಲಿ ಸಿಕ್ಕಿರುವಂಥ ಈ ಮೂಳೆಗಳು ಈಗ ಕಥೆಗಳನ್ನು ಹೇಳ್ತಾ ಇದೆ. ಆ ಜಾಗದಲ್ಲಿ ನಡೆದಿರುವಂಥ ಕಥೆಗಳನ್ನು ಹೇಳ್ತಾ ಇದೆ. ಹಲವಾರು ವರ್ಷಗಳ ಕಾಲ ಅನೇಕ ಜನ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ, ಅತ್ಯಾಚಾರಕ್ಕೊಳಗಾಗಿದ್ದಾರೆ, ಕೊಲೆಯಾಗಿದ್ದಾರೆ. ಹೀಗೆ ಆರೋಪಗಳಿದ್ದಾವಲ್ಲ, ಆ ಆರೋಪ ಆ ಎಲ್ಲ ಆರೋಪಗಳಿಗೆ ಒಂದು ರೀತಿ ಕುರುಹುಗಳ ರೀತಿಯಲ್ಲಿ ಸಿಕ್ಕಿದೆ. ಇದು ಆರನೇ ಸ್ಥಳ, ಇನ್ನು ಏಳು ಸ್ಥಳಗಳಿದ್ದಾವೆ ಇನ್ನು ಏಳು ಸ್ಥಳಗಳಿದ್ದಾವೆ. ಈ ಆ ಏಳು ಸ್ಥಳಗಳಲ್ಲೂ ಕೂಡ ಏನೆಲ್ಲ ಪತ್ತೆ ಆಗುತ್ತೆ ಅನ್ನೋದನ್ನು ಕೂಡ ಗಮನಿಸಬೇಕಾಗುತ್ತೆ. ಇವತ್ತು ಏಳನೇ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಆ ಜಾಗದಲ್ಲಿ ಏನು ಸಿಗುತ್ತೆ, ಏನು ಸಿಗಲ್ಲ. ಯಾಕಂತ ಹೇಳಿದ್ರೆ ಒಂದರಿಂದ ಐದರವರೆಗೂ ಏನೂ ಸಿಕ್ಕಿಲ್ಲ ಅಂದಾಗ ಅನೇಕರಿಗೆ ಒಂದು ರೀತಿ ಭ್ರಮ ನಿರಸನ ಆಗೋಯ್ತು. ಆತ ಹೇಳಿರುವಂಥ ವಿಷ ವಿಚಾರಗಳು ಸುಳ್ಳು ಅನ್ನುವ ರೀತಿಯಲ್ಲಿ ಜನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಬಂದರು.